ನಮಸ್ಕಾರ ವೀಕ್ಷಕರೇ, ನಾವು ಇವತ್ತಿಲ್ಲಿ KeralaPuttu ಹೆಂಗೆ ಮಾಡೋದು ಅಂತ ನೋಡುವ. ಮೊದಲನೇದಾಗಿ ಬಾಣಲಿಗೆ ಒಂದು ಸ್ವಲ್ಪ ರವೆ ಹಾಕ್ಕೊಳ್ಳಿ, ಒಂದು ಎರಡು ಸ್ಪೂನ್ ರವೆ. ಅದಾದಮೇಲೆ ಅದು ಒಂದು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕು. ಅದೇ ನಾರ್ಮಲ್ ನಾವು ಉಪ್ಪಿಟ್ಟಿಗೆ ಹೆಂಗೆ ಬಾಡಿಸ್ಕೋತೀವಿ ಅದೇ ಥರ. ಅದಾದಮೇಲೆ ಅದ್ರ ಜೊತೆಗೆ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಒಂದು ಕಪ್ ಅಕ್ಕಿ ಹಿಟ್ಟಿಗೆ ನಾನು ಮಾಡ್ತಿರೋದಿಲ್ಲ. ಸೊ ಒಂದು ಕಪ್ ಅಕ್ಕಿ ಅಕ್ಕಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಬೇಕು. ಸೊ ಇದು ಲೋ ಫ್ಲೇಮಲ್ಲೇ ಸ್ವಲ್ಪ ಕೈ ಆಡಿಸ್ತಿರ್ಬೇಕು, ಅದು ಸ್ಮೆಲ್ ಬರುತ್ತೆ, ಆಗ ನಿಮಗೆ ಗೊತ್ತಾಗುತ್ತೆ. ಸೊ ಈಗ ಇದು ತರಿ ತರಿ ತರಿಯಾಗಿರುತ್ತೆ ಇದು. ಸೊ ಇದನ್ನು ನಾವು ಒಂದು ಬೌಲಲ್ಲಿ ಹಾಕ್ಕೊಂಡು ನೀರು ಅಥವಾ ನೀವು ತೆಂಗಿನಕಾಯಿ ನೀರನ್ನು ತೊಗೋಬೋದು, ಇಲ್ಲಾಂದರೆ ನಾರ್ಮಲ್ ನೀರು ವಾರ್ಮ್ ವಾಟರು ತೊಗೋಬೋದು. ಅದು ತೊಗೊಂಡು ಚಿಮುಕಿಸ್ಬೇಕು. ಇಲ್ಲಿ ನಾನು ತೋರಿಸ್ತಿದ್ದೀನಿ ನೋಡಿ, ಆ ಥರ ಚಿಮುಕಿಸ್ಬೇಕು. ನೀವು ರೊಟ್ಟಿ ಥರ ಕಲಕಿಸ್ಬಾರ್ದು, ಈ ಥರ ಚಿಮುಕಿಸ್ಬಿಟ್ಟು ಈ ಥರ ಜಸ್ಟ್ ಕೈಯಲ್ಲಿ ಉದುರು ಉದುರಾಗಿ ಮಾಡ್ತಿರ್ಬೇಕು. ಸೊ ಅದು ಹೆಂಗೆ ಅಂದರೆ ಇದು ಪುಟ್ಟದು ಅದೊಂದು ಚಿಕ್ಕ ಚಿಕ್ಕ ಉಂಡೆ ಉಂಡೆ ಥರ ಬರುತ್ತೆ, ಚಿಕ್ಕ ತುಂಬಾ ಚಿಕ್ಕದು, ಲೈಕ್ ರವೆ ಹೆಂಗಿರುತ್ತೆ, ಬನ್ಸಿ ರವೆ ಹೆಂಗಿರುತ್ತೆ ಅದೇ ಥರ ಬರುತ್ತೆ. ಸೊ ಆ ಥರ ಮಾಡಬೇಕು ಈಗ ಇದನ್ನು. ಸೊ ಈ ಥರ ಆಗಾಗ ನೀರು ಚಿಮುಕ್ಸ್ಬಿಟ್ಟು ಚಿಮುಕಿಸ್ಬೇಕು, ನೀರು ಹಾಕಬಾರ್ದು. ಸೊ ಜಸ್ಟ್ ಕೈಯಲ್ಲಿ ಸ್ವಲ್ಪ ತೊಗೊಂಡು ಹಿಂಗೆ ಮೇಲೆ ಮೇಲೆ ಹಾಕಿ ಈ ಥರ ಒಂದು ಸ್ವಲ್ಪ ಈ ಥರ ಕಲಿಸ್ಕೋಬೇಕು ನೋಡಿ. ಈ ಥರ ಕೈಯಲ್ಲಿ ಈ ಥರ ಪುಡಿ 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 ಥರ ಮಾಡಬೇಕು ಈಗ. ಸೊ ಇದು ಹೆಂಗೆ ಗೊತ್ತಾಗೋದು ಅಂದರೆ, ಇದು ಕರೆಕ್ಟಾಗಿ ಹದಕ್ಕೆ ಬಂದಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಈಗ ನಾನು ತೋರಿಸ್ತೀನಿ ನೋಡಿ. ಈಗ ಈ ಥರ ಚೆನ್ನಾಗಿ ಕೈಯಿಂದ ಇದು ಮಾಡಿಬಿಟ್ಟು ಈಗ ನೋಡಿ, ಈಗ ಕೈ ಹೆಂಗೆ ಹದ ಬರೋದು ಅಂತ ಗೊತ್ತಾದರೆ ಕೈಯಲ್ಲಿ ಈ ಥರ ಮುಷ್ಟಿ ಇಟ್ಕೋಬೇಕು. ಈ ಥರ ನೋಡಿ, ಈ ಥರ ಅದೊಂದು ಸ್ವಲ್ಪ ಗಟ್ಟಿ ಥರ ಆಗುತ್ತೆ. ಆಮೇಲೆ ಹಿಂಗೆ ಪುಡಿ ಪುಡಿ ಮಾಡ್ಬೋದು ಅದು ಆ ಥರ. ಸೊ ಆಮೇಲೆ ನಾರ್ಮಲ್ ಈ ಥರ ಪುಟ್ಟದೊಂದು ವೆಸಲ್ ಬರುತ್ತೆ, ಅದರಲ್ಲಿ ಕೋಕೋನಟ್ ಹಾಕಬೇಕು ಮೊದಲು. ಕೋಕೋನಟ್ ಹಾಕ್ಬಿಟ್ಟು ಆಮೇಲೆ ಇದು ಪುಟ್ಟು ಕಲಸಿರೋದನ್ನು ಹಾಕಬೇಕು. ಸೊ ನಾರ್ಮಲಾಗಿ ಪುಟ್ಟಿಗೆ ನಾವು ಉಪ್ಪು ಹಾಕ್ತೀವಿ, ಒಂದು ಒಬ್ಬೊಬ್ಬರು ಉಪ್ಪು ಹಾಕಲ್ಲ, ನಾವು ಇದ್ರಲ್ಲಿ ಉಪ್ಪು ಹಾಕಿಲ್ಲ, because ನಾವು ಸಾರು ಕಹಿ ಉಪ್ಪಿರುತ್ತಲ್ಲ, ಸೊ ಅದಕ್ಕೆ ನಾವು ಹಾಕಲ್ಲ. ಈ ಥರ ನೀವು ಹೆಂಗೆ ಬೇಕಾದ್ರೂ ನೀವು ಮಾಡ್ಕೋಬೋದು. ಮೊದಲು ಏನದು ತೆಂಗಿನ ತುರಿ ಹಾಕ್ಬಿಟ್ಟು ಆಮೇಲೆ ಈ ಥರ ಪುಟ್ಟು ಕಲಸಿರೋದನ್ನು ಹಾಕಿ ಮಧ್ಯದಲ್ಲಿ ತೆಂಗಿನ ತುರಿ ಎಷ್ಟು ಸತಿ ಬೇಕಾದ್ರೂ ನೀವು ಹಾಕೋಬೋದು. ಸೊ ಆಗ ಇನ್ನೂ ತುಂಬ ಟೇಸ್ಟ್ ಕೊಡುತ್ತೆ. ಸೊ ಇದೇ ಥರ ನಾವು ತೆಂಗಿನ ತುರಿ ಇಲ್ಲ ಅಂದರೆ ನಾವು ಬೇಕಾದ್ರೆ ಕ್ಯಾರೆಟ್ ತುರಿನೂ ಹಾಕ್ಬೋದು, ಅದು ಒಂಥರ ಡಿಫ್ರೆಂಟಾಗಿ ಬರುತ್ತೆ ಟೇಸ್ಟ್. ಸೊ ಇದನ್ನು ಈ ಥರ ಹಾಕ್ಬಿಟ್ಟು ಸೊ ಈ ಥರ ಇದನ್ನೇ ಹಾಕಬೇಕು ನೀವೀಗ. ಅದಾದಮೇಲೆ ಪುಟ್ಟು ವೆಸಲಲ್ಲಿ ನೀರು ಹಾಕಿ, ಅದು ಆಲ್ರೆಡಿ ಬಿಸಿ ಆಗೋಕ್ಕಿಟ್ಟಿದ್ದೀನಿ, ಅದನ್ನು ಅದ್ರ ಮೇಲ್ಗಡೆ ಇದು ವೆಸಲ್ನ ಹಾಕಬೇಕು. ಹಾಕ್ಬಿಟ್ಟು ಮುಚ್ಚಿಬಿಡಬೇಕು. ಅದು ಮುಚ್ಚಳ ಕೊಟ್ಟಿದ್ದಾರೆ ಅದಕ್ಕೆ ಡಿಫ್ರೆಂಟಾಗಿ, ಅದನ್ನು ಮುಚ್ಚಿಬಿಟ್ರೆ ಸಾಕು. ಅದು ಒಂದು ಫಿಫ್ಟೀನ್ ಮಿನಿಟ್ಸು ಫಿಫ್ಟೀನ್ ಮಿನಿಟ್ಸಲ್ಲಿ ಪುಟ್ಟು ತಯಾರಿ ಆಗುತ್ತೆ. ಈಗ ಪುಟ್ಟು ರೆಡಿಯಾಗಿದೆ.
ಇದು ತುಂಬ ಆವಿ ಬರಬೇಕು, ಲೈಕ್.
ಇದನ್ನು ಒಂದು ದೊಡ್ಡ ಸ್ಪೂನ್ ತೊಗೊಂಡು ಈ ಥರ ಹಿಂದ್ಗಡೆಯಿಂದ ಪುಷ್ ಮಾಡಿದ್ರೆ ಕ್ಲೀನಾಗಿ ಪ್ಲೇಟ್ ಮೇಲೆ ಬರುತ್ತೆ. ಇದು ಕಡಲೆಕಾಳು ಸಾರು ಜೊತೆ, banana ಜೊತೆ, ಇಲ್ಲಾಂದರೆ ಹಪ್ಪಳ ಜೊತೆ ಚೆನ್ನಾಗಿರುತ್ತೆ. ಟೇಸ್ಟ್ ಮಾಡಿ ಹೇಳಿ ಹೆಂಗಿದೆ ಅಂತ.